ಅಪಘಾತ ತಪ್ಪಿಸೋಕೋಗಿ KSRTC ಬಸ್ ಪಲ್ಟಿ ಆಗಿರುವಂಥ ಘಟನೆ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ನಡೆದಿದೆ. ಸಾಂಗ್ಲಿ ಜಿಲ್ಲೆಯ ಮೈಶಾಳ ಬಳಿ ನಡೆದಿರುವಂಥ ಘಟನೆ ಇದು. 23 ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅವರನ್ನು. ಬಸ್ ಪಲ್ಟಿ ಆಗ್ತಾ ಇದ್ದಂತೆ ಸ್ಥಳೀಯರು ಅವರನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ಥಳಕ್ಕೆ ಕಾಗವಾಡ ಬಸ್ ಡಿಪೋ ಮ್ಯಾನೇಜರ್ ಭೇಟಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಮೀರಜ್ನಿಂದ ವಿಜಯಪುರಕ್ಕೆ ತೆರಳುತ್ತಾ ಇದ್ದಂಥ ಬಸ್ ಇದು, KSRTC bus. Maharashtra ಹಾಗೆಯೇ ಕರ್ನಾಟಕ ಗಡಿಯಲ್ಲಿರುವಂಥ ಮೈಶಾಳ ಗ್ರಾಮ. ಬಸ್ನಲ್ಲಿ 400ಕ್ಕೂ ಹೆಚ್ಚು ಪ್ರಯಾಣಿಕರು ಪ್ರಯಾಣವನ್ನು ಮಾಡ್ತಾ ಇದ್ರು. ಸದ್ಯ ಅವರನ್ನ ಚಿಕಿತ್ಸೆಗಂತ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಮುಂದೆ ಲಾರಿ ಬರ್ತಾ ಇದ್ರಿಂದ ಅದನ್ನು ತಪ್ಪಿಸೋಕೆ ಹೋಗಿ, ಡಿಕ್ಕಿ ಆಗೋದನ್ನು ತಪ್ಪಿಸೋಕೆ ಹೋಗಿ ರಸ್ತೆ ಪಕ್ಕದಲ್ಲಿ ಬಸ್ ಬಿದ್ದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.